ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಅಭಿಯಾನದ ಭಾಗವಾಗಿ ಇಂದು ಉಯ್ಯಂಬಳ್ಳಿ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿಯನ್ನು ಹಾಗೂ ಕೃಷಿಯೇತರ ಚಟುವಟಿಕೆಗಳ ಮಾಹಿತಿಯನ್ನು ರೈತ ಬಾಂಧವರಿಗೆ ತಿಳಿಸುವ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ದೊಡ್ಡ ಆಲಹಳ್ಳಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಮುನಿಸಿದ್ದಯ್ಯನವರು ಮತ್ತು ಅನೇಕ ಸರ್ಕಾರಿ ಅಧಿಕಾರಿಗಳು ಹಾಗೂ ಅನೇಕ ಮುಖಂಡರು ಭಾಗವಹಿಸಿದ್ದರು. ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಜಿಲ್ಲೆಯ ಕೃಷಿ ವಿಜ್ಞಾನ ಕೇಂದ್ರ, ಚಂದುರಾಯನಹಳ್ಳಿ ಗ್ರಾಮ. ಇದು ಮಾಗಡಿ ತಾಲೂಕಿನಲ್ಲಿ ಮೂರು ಕಿಲೋಮೀಟರ್ ದೂರದಲ್ಲಿ ಈ ಚಂದುರಾಯನಹಳ್ಳಿ ಗ್ರಾಮದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ. ಇದು ರೈತ ಬಾಂಧವರಿಗೆ ಏನೇ ಕೃಷಿಯಲ್ಲಿ ಒಂದು ಈಗಿನ ತಂತ್ರಜ್ಞಾನ ಆಗಲಿ, ಹೊಸ ಹೊಸ ವಿಷಯ ಆಗಲಿ, ಮಾಹಿತಿ ಆಗಲಿ, ಏನು ಇದು ವಿಶ್ವವಿದ್ಯಾನಿಲಯ ಅಥವಾ ಎಲ್ಲ ಸಂಸ್ಥೆಗಳಲ್ಲಿ ಏನು ಸಂಶೋಧನೆ ಮಾಡಿರ್ತಾರೋ ಆ ಮಾಹಿತಿಗಳನ್ನ ರೈತರಿಗೆ ತಲುಪಿಸುವಂತಹ ಒಂದು ಕಾರ್ಯಕ್ರಮ. ನಮ್ಮ ರಾಮನಗರ ಜಿಲ್ಲೆಗೆ ಈ ವಾತಾವರಣಕ್ಕೆ ಸೂಕ್ತವಾದಂತಹ ಯಾವ ಬೆಳೆಗಳನ್ನ ಯಾವ ರೀತಿ ಬೆಳಿಬೇಕು, ಔಷಧಿ ವಿಷಯ ಆಗಲಿ ಅಥವಾ ಯಾವುದೇ ತಳಿಗಳ ವಿಷಯ ಆಗಲಿ, ಅದರ ಪೋಷಕಾಂಶದ ವಿಷಯ ಆಗಲಿ, ಇದ್ರ ಬಗ್ಗೆ ಮಾಹಿತಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿಜ್ಞಾನಿಗಳು, ಆರು ವಿಜ್ಞಾನಿಗಳು ಡ್ರೋನ್ನ ಬಳಸ್ಬೋದು. ಯಾಕೆಂದರೆ ತುಂಬ ಶ್ರಮ ಪಡ್ತಾ ಇದ್ದಾರೆ ನಮ್ಮ ರೈತ ಬಾಂಧವರು. ಯಾಕೆಂದ್ರೆ ಈಗ ಕೂಲಿ ಆಳುಗಳ ಸಮಸ್ಯೆ ಮುಖ್ಯವಾಗಿ ನಾವು ನೋಡ್ತಾ ಇರೋದು. ಅದಕ್ಕೋಸ್ಕರ ಈಗ ತಂತ್ರಜ್ಞಾನ, ಯಂತ್ರೋಪಕರಣದ ಬಳಸಿ ನಾವು ಕೃಷಿನ ಮಾಡಲಿಕ್ಕೆ ನೋಡಬೇಕು ಅಂತ. ಮುಖ್ಯವಾಗಿ ನಮ್ಮ ಭಾರತ ದೇಶದ ಪ್ರಾಬ್ಲಮ್ ಏನಂದ್ರೆ ನಮ್ಮಲ್ಲಿ ಇರುವಂಥ ಸಣ್ಣ ಹಿಡುವಳಿದಾರಿಗಳು ಹುಳಗಳಿಗೆ ಸಾಯ್ಲಿಕ್ಕಾಗಲ್ಲ. ಯಾಕೆಂದ್ರೆ ಈಗ ಒಂದು ಎಕ್ಸಾಂಪಲ್, ಈಗ ನಾವೇ ಒಂದು ಟಾನಿಕ್ ಈಗ ಡಾಕ್ಟರ್ ಹೇಳಿದ್ರೆ ಹತ್ತು ಎಮ್ ಎಲ್ ಟಾನಿಕ್ ತಗೋಬೇಕು ಅಂತ, ನಾವು ಕರೆಕ್ಟಾಗಿ ಹತ್ತು ಎಮ್ ಎಲ್ ತಗೊಂಡ್ರೆ ಸರಿಯಾದ ರೀತಿಲಿ ಕೆಮ್ಮಾಗಲಿ ಶೀತ ಆಗಲಿ ಅದು ವಾಸಿ ಆಗುತ್ತೆ. ಏನಾದರೂ ಹೆಚ್ಚು ತಗೊಂಡ್ರೆ ಏನಾಗುತ್ತೆ, ನಿಮಗೆ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ನಿದ್ರೆ ಎಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೌದಾ? ಅಂದರೆ ಹೆಚ್ಚು ಜಾಸ್ತಿ ಪ್ರಮಾಣದಲ್ಲಿ ನೀವು ತಗೊಂಡಿರ್ತೀರ. ಹಾಗೆಯೇ ಔಷಧಿಯೂ ಸಹ ನಾವು ಹೆಚ್ಚು ಪ್ರಮಾಣ ತಗೊಂಡಾಗ ನಮ್ಮ ಬೆಳೆಗೆ ನಾಶ ತೊಂದರೆ ಕೊಡುತ್ತೆ. ಕಡಿಮೆ ಪ್ರಮಾಣ ತಗೊಂಡಾಗ ಔಷಧಿ ಏನು.
ಬಿಟ್ಟಿರ್ತಾರೆ. ಏನಿಲ್ಲ, ಮನೇಲಿ ನಿಮ್ಮ ಮನೇಲಿ ಯಾರಾದರೂ ಮೊಬೈಲ್ ಇರೋದು, ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಇದೆ ಇವಾಗ. ಮೊಬೈಲ್ ವಾಟ್ಸಪ್ ಯೂಸ್ ಮಾಡೋದು ಎಲ್ಲರ ಹತ್ರ ಇದೆ. ನಿಮ್ಮ ನಿಮ್ಮ ಆಶಾ ವರ್ಕರ್ ಕೇಳಿದ್ರೆ ಅವ್ರೊಂದು ನಿಮ್ಮ ಪಿ ಡಿ ಎಫ್ ಕಳಿಸ್ತಾರೆ. ಪಿ ಡಿ ಎಫ್ ಅಥವಾ ಏನೋ ಒಂದು ಅವ್ರನ್ನೇ ಕೇಳಿದ್ರೆ ಅವರು ಹೇಳ್ಕೊಡ್ತಾರೆ ನಿಮಗೆ. ಆಯುಷ್ಮಾನ್ ಕಾರ್ಡ್ ಅಂತ ಜನ್ರೇಟ್ ಆಗುತ್ತೆ. ಈ ಆಯುಷ್ಮಾನ್ ಕಾರ್ಡ್ ಇಟ್ಕೊಂಡು ನಾವೇನು ಮಾಡೋಣ ಸರ್ ಹೋಗಿ ಅಂತಲ್ಲ. ಆಯುಷ್ಮಾನ್ ಕಾರ್ಡ್ ಇದ್ರೆ ಏನಾಗುತ್ತೆ, ನಿಮ್ಗೆ ಐದು ಲಕ್ಷದ ವಿಮೆ ಬರುತ್ತೆ. ಯಾರಿಗ ಐದು ಲಕ್ಷದ ವಿಮೆ ಅಂತಂದ್ರೆ ಒಂದು ಕುಟುಂಬ, ಒಂದು ಕುಟುಂಬ ಅಂದ್ರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತೀರೋ ಅವರು. ಒಂದು ರೇಷನ್ ಕಾರ್ಡಲ್ಲಿ ಹತ್ತು ಜನ ಇರ್ಬೋದು, ಒಂದು ರೇಷನ್ ಕಾರ್ಡ್ ಒಬ್ಬರೇ ಇರ್ಬೋದು, ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಇರ್ಬೋದು. ಒಂದು ರೇಷನ್ ಕಾರ್ಡ್ಗೆ, ಬಿ ಪಿ ಎಲ್ ಕಾರ್ಡ್ಗೆ ಬಿ ಪಿ ಎಲ್ ಕಾರ್ಡ್ಗೆ ಐದು ಲಕ್ಷದ ಸರ್ಕಾರದಿಂದ ವಿಮೆ ಸಿಗುತ್ತೆ, ಅಂದರೆ ಇನ್ಶೂರೆನ್ಸ್ ಸಿಗುತ್ತೆ. ಯಾವುದಾದ್ರೂ ಈಗ ಮೇಲುಕೋಟೆ ಆಸ್ಪತ್ರೆಯಲ್ಲಿ ಯಾವುದಾದ್ರೂ ನಿಮಗೆ ಸರ್ಜರಿ ಆಗಿಲ್ಲ ಅಂತಂದರೆ ಅದನ್ನು ನೀವೇನು ಮಾಡ್ಬೋದು, ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು ಆ ಕಾರ್ಡಲ್ಲಿ, ಈ ಕಾರ್ಡಲ್ಲಿ ಅದು ಐದು ಲಕ್ಷ ರೂಪಾಯಿ ಇದೆ, ಅದರಲ್ಲಿ ನೀವು ಐದು ಲಕ್ಷ ವೆಚ್ಚದವರೆಗೂ ಬೇಕಾದ್ರೆ ಅವರು ತಗೋಬೋದು. ಅಂದರೆ ಒಂದು ಆ ಒಂದು ಸರ್ಜರಿಗೆ ಅಥವಾ ಯಾವ್ದಕ್ಕಾದ್ರು ಒಂದು ಐದು ಲಕ್ಷ ಆಗುತ್ತೆ ಅಂದರೆ ನಿಮ್ಗೆ ಕಾರ್ಡ್ ಇರೋದ್ರಿಂದ ನಿಮ್ಮ ಕೈಯಿಂದ ದುಡ್ಡು ಕೊಡಬೇಕಾದಿಲ್ಲ. ಒಂದೇ ಒಂದು ಕೆಲಸ ಏನು ಅಂದರೆ ನೀವು ಕಾರ್ಡ್ ಮಾಡಿಸ್ಕೊಂಡಿರ್ಬೇಕು. ಜೊತೆಗೆ ಈ ಆಸ್ಪತ್ರೆಯಲ್ಲಿ ನಮ್ಮದು ಈ ಚಿಕಿತ್ಸೆ ಆಗಲ್ಲ ಅಂದ್ಬಿಟ್ಟು ಕನಕಪುರದಲ್ಲಿ ಒಂದು ಲೆಟ್ರ್ ಬರ್ಸ್ಕೊಂಡು ಹೋಗ್ಬೇಕು, ಇಷ್ಟೇ. ಇದನ್ನ ಏನು ಮಾಡ್ತೀರಾ ನೀವು, ಕುತ್ತಿಗೆಗೆ ಬರೋ ಗಂಟ್ಲು ಕಾಯ್ಕೋತೀರಾ. ಅಂದರೆ ಕಾರ್ಡ್ ಮಾಡಿಸಲ್ಲ. ನಿಮ್ಮ ಗ್ರಾಮ ಒಂದು ಸೆಂಟ್ರಲ್ಲಿ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಆ ನಮ್ಮ ಆಶಾ ವರ್ಕರ್ಗಳು ಮನೆ ಮನೆ ಹತ್ರ ಬಂದು ಹೇಳ್ತಿದ್ದಾರೆ, ಆದರೂ ಎಷ್ಟೋ ಜನ ಕೇಳಲ್ಲ. ನಿಮ್ಮದೇ ಆದಂಥ ಒಂದು ಕೆಲಸದಲ್ಲಿ ಬ್ಯುಸಿ ಒತ್ತಡದಲ್ಲಿ ಇದ್ಬಿಡ್ತೀರಾ. ಯಾರ್ಯಾರು ಮಾಡಿಸಿಲ್ಲ ದಯವಿಟ್ಟು ಎಲ್ಲರೂ ಹೋಗ್ಬಿಟ್ಟು ಒಂದ್ಸಲ ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ಪ್ರತಿಯೊಬ್ಬರದ್ದು ಹತ್ತು ಜನ ಇದ್ದಾರೆ ಒಂದು ರೇಷನ್ ಕಾರ್ಡ್, ಹತ್ತು ಜನಕ್ಕೂ ಸಬ್ ಸೆಪ್ರೇಟ್ ಕಾರ್ಡ್ ಇರುತ್ತೆ. ಅದು ಒಬ್ಬ ಮಾಡಿಸ್ಕೊಂಡಿದ್ದಾರೆ ಅಂದ ತಕ್ಷಣ ಸಪ್ರೇಟ್ ಆಗ್ಬಿಡಲ್ಲ. ನೀವು ಹತ್ತು ಜನನೂ ಒಂದೊಂದು ಕಾರ್ಡ್ ಇಟ್ಕೋಬೇಕು, ಹತ್ತು ಜನಕ್ಕೂ ಅದು ನಿಮಗೆ ಬೆನಿಫಿಟ್ ಆಗುತ್ತೆ. ಮೈನ್ ಅದು ಒಂದು ಆಯುಷ್ಮಾನ್ ಕಾರ್ಡ್ ಒಂದು ಎಲ್ಲರೂ ಮಾಡಿಸ್ಕೊಂಡ್ರೆ ನಿಮಗೆಲ್ಲ ಉತ್ತಮ ಆಗುತ್ತೆ. ಅದ್ರ ಏನೇ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಆಸ್ಪತ್ರೆಯಲ್ಲಿ ಯಾವಾಗಲೂ ಇರ್ತೀವಿ. ನಮ್ಮ ಆಸ್ಪತ್ರೆಗೆ ಬರೋರ್ಗೆ ಅಲ್ಲೇ ಮಾಡ್ಕೊಡ್ಬೇಕು ಅಂದರೆ ಮೊಬೈಲ್ ನಂಬರ್ ಯಾವ್ದು ಆಧಾರ್ ಕಾರ್ಡು ಕೊಟ್ಟಿರ್ತಾರೋ ಆ ನಂಬರ್ ಬೇಕು, ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು. ಇಷ್ಟು ತಗೊಬಂದರೆ ನಾವು ಅಲ್ಲೇ ಮಾಡ್ಕೊಡ್ತೀವಿ. ಇಲ್ಲ ಅಂತಂದರೆ ನಿಮ್ಮ ಗ್ರಾಮವನ್ನಲ್ಲಿ ಯಾವಾಗಲೂ ಮಾಡ್ಕೊಡ್ತಾರೆ, ಉಚಿತವಾಗಿ ಮಾಡ್ಕೊಡ್ತಾರೆ. ಅದನ್ನು ಗ್ರಾಮ ಒನ್ ಸೆಂಟರ್ ಇದೆಯಲ್ವ ಇಲ್ಲಿ, ಅವ್ರು ಮಾಡ್ಕೊಡ್ತಾರೆ. ಕೇಳಿ, ಮಾಡ್ಕೊಟ್ಟಿಲ್ಲ ಅಂದರೆ ನಮ್ಮ ಹತ್ರನೇ ಬಂದು, ಮಾಡ್ಕೊಟ್ಟಿಲ್ಲ ಅಂದರೆ ನಿಮ್ಮ ಮನೇಲಿ ಯಾರು ಮೊಬೈಲ್ ಯೂಸ್ ಮಾಡೋರು ಮಾಡ್ಕೋಬೋದು, ಸರಿನಾ? ಅಕಸ್ಮಾತ್ ನಿಮ್ಗೆ ಯಾರು ಇವಾಗ ಏನಾದ್ರು ತಂದಿದ್ರೆ ಆಗಿಲ್ಲ ಅಂತ ಚೆಕ್ ಮಾಡಿಸ್ಕೊಳ್ಳೋದಿರು ಬೇಕಾದ್ರೆ ಅಲ್ಲಿ ಇರ್ತೀವಿ, ಅಲ್ಲಾದರೂ ಚೆಕ್ ಮಾಡಿಸ್ಕೊಳ್ಳಿ, ಇಲ್ಲ ಆಸ್ಪತ್ರೆಗಾದ್ರು ಚೆಕ್ ಮಾಡಿಸ್ಕೊಳ್ಳಿ. ಬರುವಾಗ ಮೊಬೈಲ್ ಮಾತ್ರ ಅದೇ ಮೊಬೈಲ್ ಇರಬೇಕು ಅಷ್ಟೆ. ಅದು ಬಿಟ್ಟು ಈ ಮಿಕ್ಕದೆಲ್ಲ ಸರ್ ಎಲ್ಲ ಥರದ್ದು ನಡೀತಾ ಇದೆ. ನಿಮ್ಗೆ ಯಾರ್ಯಾರ್ದು ಬಿ ಪಿ ಶುಗರ್ ಇರ್ಬೋದು, ಎಲ್ಲರದ್ದು ಮಾತ್ರೆ ನಿಮ್ಮ ಮನೆ ಅಂಗಳಕ್ಕೆ ಬರುವಂಥ ಕಾರ್ಯಕ್ರಮ ಒಂದು ತಯಾರಾಯ್ತಿದೆ. ಅದಕ್ಕೆ ಬರುವಂಥ ಎಲ್ಲ ಮಾಹಿತಿನೂ ನೀವು ಪ್ರತಿಯೊಬ್ಬರು ನಿಮ್ಮ ಮನೆ ಹತ್ರ ಬರ್ತಾರೆ ನಮ್ಮ ಆಶಾ ವರ್ಕರ್ಸ್ಗಳು, ಅವ್ರಿಗೆಲ್ಲರಿಗೂ ಮಾಹಿತಿಗಳನ್ನು ಕೊಟ್ಕೊಳ್ಳಿ. ಅದನ್ನು ಬಿಟ್ಟು ಬೇರೆ ಏನಿಲ್ಲ. ಮಕ್ಕಳ ಲಸಿಕೆ ಎಲ್ಲ ನಡೀತಾ ಇದೆ. ಏನಾದರೂ ಇನ್ಫಾರ್ಮೇಷನ್ ಕೇಳ್ಬೋದು. Thank you.
Silk city ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.